ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ 109ನೇ ಜನ್ಮದಿನ ಆಚರಣೆ ಮಾಡಲಾಯಿತು. ಹೌದು, ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ಪುರಸಭೆ ಗಾಂಧಿ ಭವನದಲ್ಲಿ ಡಿ ದೇವರಾಜ್ ಅವರ 109ನೇ ಜನ್ಮದಿನಾಚರಣೆ ಆಚರಣೆ ಮಾಡಲಾಯಿತು. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಶ್ರಮಿಸಿದ ಡಿ ದೇವರಾಜ್ ಅರಸುರವರ 109ನೇ ಜನ್ಮದಿನಾಚರಣೆಯನ್ನ ನೆರವೇರಿಸಲಾಯಿತು. ದೇವರಾಜ್ ಅರಸುರವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಲಾಯಿತು. ಕನ್ನಡ ನಾಡು ನುಡಿ ದೀನ ದಲಿತ ಉದ್ಧಾರಕರಾಗಿ ಹಿಂದುಳಿದ ವರ್ಗಗಳ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಹಗಲಿರುಳೆನ್ನದೇ ಶ್ರಮಿಸಿದ ಮಾಜಿ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರು ಹಾಕಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಮುನ್ನಡೆಯಬೇಕಿದೆ. ಅವರು ಶಿಕ್ಷಣದಲ್ಲಿ ಕ್ರಾಂತಿಕಾರಿಯನ್ನ ಮೂಡಿಸಿದ್ದಾರೆ. ಬಡ ಮಕ್ಕಳ ಏಳಿಗೆಗಾಗಿ ಉನ್ನತ ಶಿಕ್ಷಣ ಜೊತೆಗೆ ವಸತಿ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಡಿ ದೇವರಾಜ ಅರಸು ಅವರು ಶಿಕ್ಷಣದಲ್ಲಿ ಕ್ರಾಂತಿಕಾರಿ ಮೂಡಿಸಿದವರು. ಬಡ ಮಕ್ಕಳ ಏಳಿಗೆಗಾಗಿ ಉನ್ನತ ಶಿಕ್ಷಣದ ಜೊತೆಗೆ ವಸತಿ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಂತ ಧೀಮಂತ ನಾಯಕ ಎಂದರೆ ತಪ್ಪಾಗಲಾರದು ಎಂದು ಪುರಸಭೆಯ ಉಪಾಧ್ಯಕ್ಷ ನಾಗೇಶ್ ಹುಬ್ಬಳ್ಳಿಯವರು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನ ತಹಶೀಲ್ದಾರ್ ಯರಿಸ್ವಾಮಿ PS ವಹಿಸಿಕೊಂಡಿದ್ದು, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಹೊಸ್ಮನಿ, ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಶಿವಯೋಗಿ ಕಲ್ಮಠ, ಮುಂಡರಗಿ PSI Viji Pawar, Mundargi ಪುರಸಭೆಯ ಅಧ್ಯಕ್ಷ ಶ್ರೀಮತಿ ನಿರ್ಮಲಾ ನಾಗರಾಜ್ ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Arjun Hosmani, NKST4 news bureau, Mundargi.
ವರ್ಗಗಳಿಗೆ ಸಾಕಷ್ಟು ಕೊಡುಗೆಗಳನ್ನು ನೀಡಿ ಇವತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವಧಿಯಲ್ಲಿ ದೀನ ದಲಿತರಿರ್ತಕ್ಕಂಥ ಬಡವರ ಬಂಧುಗಳನ್ನ, ಹಿಂದುಳಿದ ವರ್ಗಗಳನ್ನ ಶೋಷಣೆ ಮತ್ತು ಉಳುಮೆ ಮಾಡದೇ ಇರ್ತಕ್ಕಂಥ ಏನು ಭೂ ಒಡೆತನ ಇರ್ತಕ್ಕಂಥ ಇರ್ಲಾರ್ದಿರ್ತಕ್ಕಂಥವ್ರಿಗೆ ಅವರಿಗೆ ಹೊಲಗಳನ್ನ ಕೊಟ್ಟು ಅವರಿಗೆ ಭೂ ಇಡವಳಿಯನ್ನ ದಾನ ಮಾಡಿ ಸರ್ಕಾರದಿಂದ ಅವರಿಗೆ ಅತ್ಯಂತ ಒಂದು ಬಡತನದಿಂದ ಮೇಲ್ಪಂಕ್ತಿಯಲ್ಲಿ ಬರಲಿಕ್ಕೆ ಸಹಕಾರವನ್ನು ನೀಡಿ ಅತ್ಯಂತ ಜನಪರ ಬಡವರ ಕಾಳಜಿಯನ್ನು ವಹಿಸಿರ್ತಕ್ಕಂಥ ಡಿ ದೇವರಾಜ್ ಅರಸು ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅವರು ಸಾಕಷ್ಟು ನಮ್ಮ ಭಾರತ ದೇಶ ಏನು ಸ್ವಾತಂತ್ರ್ಯ ನಂತರ ಸಾಕಷ್ಟು ಕಡು ಬಡವರಾಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಬಡವರನ್ನ ಮೇಲ್ ಪಂಕ್ತಿಯಲ್ಲಿ ಬರಬೇಕು, ಅವರನ್ನ ಹೆಚ್ಚು ಅವರು ಒಂದು ಸಮಾಜದ ಕಳಕಳಿಗೆ ಅವರನ್ನ ತರಬೇಕಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕಾಲದಲ್ಲಿ ಕರ್ನಾಟಕ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದು ಸಾಕಷ್ಟು ಬಡವರನ್ನ ಮೇಲೆತ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಡಾಕ್ಟರ್ ಡಿ ದೇವರಾಜ ಅರಸು ಅಂತ ಹೇಳಕ್ ನಾನು ಹೆಮ್ಮೆಯಿಂದ ಹೇಳಕ್.
ಕರ್ನಾಟಕದಲ್ಲಿ ಏನು ನೋಡ್ತಾ ಇದ್ರಲ್ಲ, ಶೋಷಿತ ವರ್ಗದವರನ್ನ, ಹಿಂದುಳಿದವರನ್ನ, ದೀನದಲಿತರನ್ನ ಪ್ರತಿನಿತ್ಯ ನೋಡಿ ನೋಡಿ ಏನಾದರೂ ಮಾಡಿ ಇವರು ಮುಖ್ಯವಾಹಿನಿಗೆ ತರಬೇಕನ್ನೋ ಉದ್ದೇಶದಿಂದ ಬಹಳಷ್ಟು ಯೋಚನೆ ಮಾಡಿ ವೃದ್ಧರಿಗೆ ಮೊದಲನೇದಾಗಿ 40 ರೂಪಾಯಿ ಪಿಂಚಣಿಯನ್ನ ಅವರು ತೆಗೆದುಕೊಂಡು ಬಂದರು. ಯಾಕಂದ್ರೆ ವಯಸ್ಸಾದಂಥ ವೃದ್ಧರು ಆಸರೆ ಏನಿರಲ್ಲ, ತಂದೆ ತಾಯಿ ಮಕ್ಕಳು ಇರಲ್ಲ ಅಂತ ನಿರ್ಗತಿಕರಿಗೆ 40 ರೂಪಾಯಿ ಪಿಂಚಣಿಯನ್ನ ಮೊದಲನೇದಾಗಿ ಜಾರಿ ತಂದ್ರು. ನಿರ್ಗತಿಕ ಮಕ್ಕಳಿಗೋಸ್ಕರ ಹಾಸ್ಟೆಲ್ ಅಂತಂದ್ರು. ಹಾಸ್ಟೆಲ್ ಅಂದ್ರೆ ಯಾವ್ದು ಗೊತ್ತಲ್ಲ, ನೀವು ಇದಿರಲ್ಲ, ಆ ಹಾಸ್ಟೆಲ್ ಅನ್ನ ಸ್ಟಾರ್ಟ್ ಮಾಡಿದಂತ ಪಿತಾಮಹ ದೇವರಾಜ ಅರಸು. ಮಕ್ಕಳಿಗೆ ನಿಮಗೆಲ್ಲ ನಿಮ್ಮ ತಂದೆ ತಾಯಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ದುಡ್ಡು ಖರ್ಚು ಮಾಡಿ ಓದಿಸ್ಲಿಕ್ಕೆ ಆಗಲ್ಲ. ಇಂಥ ಮಕ್ಕಳಿಗೆ ಅವಾಗಲೇ ಅನುಕೂಲ ಆಗಲ ದೃಷ್ಟಿಯಿಂದ ಈಗ 30, 40, 50 ವರ್ಷದ ಹಿಂದೆನೆ ಈ ಒಂದು ಯೋಜನೆ ಜಾರಿ ತಂದ್ರು ಅಂತ ಮಹಾಪುರುಷ.